ಕೋರ್ಟಲ್ಲಿ ಕೇಸ್ ನಡೀತಾ ಇದ್ರು ಕೂಡ ಅವರೇ ಬಂದು ಇಂಟರ್ಫೇರ್ ಆಗ್ತಾರೆ. ಬಟ್ ಇದೆಲ್ಲ ಹೆಂಗೆ ಸಾಧ್ಯ ಸರ್? ಅಂದರೆ ನಾವು ಪವರ್ಫುಲ್ಲು ಅಂತ ಏನಾದರೂ ಇರ್ಬೋದಾ ಆ ಮಟ್ಟಕ್ಕೆ ಏನಾದರೂ ಅಂತ ಅಷ್ಟೇ. ಬಟ್ ಮಾಡೋ ಹಾಗಿಲ್ಲ.
ಇಲ್ಲ ಸರ್, ಇಲ್ಲ ಸರ್, ಯಾರು ಪವರ್ಫುಲ್, ನ್ಯಾಯಾಲಯದ ಮುಂದೆ ಎಲ್ಲರೂ ಸಮಾನರು, ಯಾರು ಪವರ್ಫುಲ್ ಇಲ್ಲ.
ಹ್ಞೂ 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 ಎಸ್ ವೀಕ್ಷಕರೇ, ಯಾವುದೇ ಕೇಸ್ ನಡೀತಾ ಇರಬೇಕಾದ್ರೆ ಅದರ ಮಧ್ಯದಲ್ಲಿ ಯಾವುದೊಂದು ಸಿವಿಲ್ ಕೇಸ್ ಏನಾದರೂ ಕೋರ್ಟಲ್ಲಿದ್ದರೆ ನಡೀತಾ ಇರಬೇಕಾದ್ರೆ ಮಧ್ಯದಲ್ಲೇ ಬಂದು ಹುಡುಗರು ಕರ್ಕೊಂಬಂದು ಗಲಾಟೆ ಮಾಡೋದಾಗಿರ್ಬೋದು, ಕಾಂಪೌಂಡ್ ಹಾಕೊಳ್ಳೋದಾಗಿರ್ಬೋದು, ಅಥವಾ ಅದನ್ನು ಅಕ್ವೈರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡೋದಾಗಿರ್ಬೋದು, ಇದು ಯಾವುದು ಕೂಡ ಮಾಡೋಂಗಿಲ್ಲ. ಅಲ್ಲಿ ಕಾಲಿಡಬೇಡಿ ಅಂತಂದಮೇಲೆ ಮುಗೀತು, ಅಲ್ಲಿ ಕಾಲಿಡುವಂಥ ಅವಶ್ಯಕತೆ ಇಲ್ಲ, ಬರೋದು ಇಲ್ಲಿಗಲ್ ಆಗುತ್ತೆ.
ಹೌದು ಹೌದು, ಒಂದು ವೇಳೆ ಅವರು ಬಂದರೆ ಇಲ್ಲಿಗಲ್ ಆಗ್ತದೆ. ಹೌದು, illegal, violation of the law,
ಅವ್ರ ಮೇಲೆ okay, ಅವ್ರ ಮೇಲೆ ನಾವು ಏನು ಕಂಪ್ಲೇಂಟ್ ಅಂದರೆ ಯಾರ ಮೇಲೆ ಕೊ ಎಲ್ಲಿ ಕೊಡಬೇಕು ಅದನ್ನು ನಾವು?
ಕಂಟೆಂಪ್ಟ್ ಆಫ್ the court.
ಹಾಂ,
ಯಾರು ನಿಮ್ಮ ಇದಕ್ಕೆ ಬಂದಿರ್ತಾರೆ ಡಿಫೆಂಡೆಂಟ್ಸೇ ಬರಬೇಕು, ಬೇರೆ ಯಾರು ಥರ್ಡ್ ಪಾರ್ಟಿ ಬರ್ಲಿಕ್ಕೆ ಚಾನ್ಸ್ ಇಲ್ಲ.
ಓಕೆ, ಹೌದು ಹೌದು ಹೌದು, ಅವನೇ ಬರಬೇಕು.
ನಿಮ್ಮ ಇಬ್ಬರ ನಡುವೆ ವ್ಯವಹಾರ ಇದ್ದರೆ ಅವರೇ ಬರಬೇಕು.
ಹಾಂ,
So you have to go to the same ಕೋರ್ಟಲ್ಲಿ ವೈಲೇಷನ್ ಆಗಿದೆ ಅಂತ ಹಾಕಿ,
ಹ್ಞೂ ಓಕೆ. ಆವಾಗ ಇವ್ರು ಬಂದಿರೋದು ಫೋಟೋಸ್, ವೀಡಿಯೋಸ್ ಏನಾದರೂ?
ಸಿವಿಲಿಂದ ಕ್ರಿಮಿನಲ್ ಆಗ್ತದೆ,
ಹಾಂ, ಎಸ್, ಸಿವಿಲ್ ಕ್ರಿಮಿನಲ್ ಆಗುತ್ತೆ.
ಕ್ರಿಮಿನಲ್ ಕೇಸ್ convert.
ಇದು police Station, but police ಸ್ಟೇಷನ್ಗೂ ಹೋಗ್ಬೇಕಲ್ಲ. ಸಿವಿಲಲ್ಲಿ ಕ್ರಿಮಿನಲ್ ಆದರೆ ಪೊಲೀಸ್ ಸ್ಟೇಷನ್ಗೂ ನಾವು ಹೋಗ್ಬೇಕಲ್ಲ ಸರ್ ಅಲ್ಲಿ?
ಹ್ಞೂ ಪೋ court has passing an order, contempt of the court.
O ಹಾಂ,
ನನ್ನ ಆರ್ಡರ್ನ ವೈಲೇಷನ್ ಮಾಡಿದ್ದಾನೆ ಅಂತ ಸಾಹೇಬ್ರೆ ಹೇಳ್ಬಿಡ್ತಾರೆ. So it will comes the under the criminal.
okay
ಆಮೇಲೆ ಎಫ್ I R ಆಗಬೇಕು, ಟ್ರೆಸ್ ಪಾಸ್ ಆಗ್ತದೆ, ಅಲ್ಲಿ ಬೆದರಿಕೆ ಆಗ್ತದೆ, ಫೈವ್ not six ಆಗ್ತದೆ.
okay, ಹ್ಞೂ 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 ಹ್ಞೂ
ಆಮೇಲೆ I P C sections ಹಾಕ್ಕೊಂಡು ಏನು ಆ್ಯಕ್ಷನ್ ತೊಗೋಬೇಕು, ಏನು ಮಹಾಜರ್ ಮಾಡಬೇಕು, ಅದೆಲ್ಲ ಬರ್ತದೆ ಆಮೇಲೆ.
ಹ್ಞೂ ಓಕೆ. ಸೊ ಹಾಗಾದ್ರೆ ನೀವು ಹೇಳ್ತಿರೋದು ಸಿವಿಲ್ ಕೇಸಲ್ಲಿ ಕ್ರೈಮ್ ಅಂತ ಬಂದಾಗ ಅವ್ರು ಫಸ್ಟು ಕೋರ್ಟ್ಗೆ ಹೋಗಬೇಕು, ಆನಂತರ ಕೋರ್ಟು ಪೊಲೀಸ್ ಸ್ಟೇಷನ್ಗೆ ಅದು ಅದನ್ನು ಪಾಸ್ ಮಾಡುತ್ತೆ, ರೆಫರ್ ಮಾಡುತ್ತೆ.
ಇಲ್ಲ, ರೆಫರ್ ಮಾಡ್ತಾರೆ, ರೆಫರ್ ಮಾಡ್ತಾರೆ,
ಅದು ಡೈರೆಕ್ಟಾಗಿ ಇಲ್ಲೇ ಸ್ಟೇಷನ್ಗೆ ಹೋಗೋಂಗಿಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗೋಂಗಿಲ್ಲ ಕ್ರೈಮು.
ಹೋಗ್ಬೋದು. ಈ ಆರ್ಡರನ್ನು ವೈಲೇಷನ್ ಮಾಡಿದ್ದಾರೆ ಅಂತೇಳಿ ಈ ಆರ್ಡರ್ ಕಾಪಿ ತೊಗೊಂಡೋಗಿ ಕೊಟ್ಟರು ಅವರು ಕೂಡ ಮಾಡ್ತಾರೆ.
ಹ್ಞೂ, ಓಕೆ,
ಒಂದು ವೇಳೆ ಇವರು ಮಾಡದೇ ಇದ್ದರೆ ನೀವು ಅಲ್ಲಿ ಹೋಗಿ ಕಂಟೆಂಪ್ಟ್ ಆಫ್ the court ಅಂತ ಹೇಳ್ತಾರೆ.
ಕೋರ್ಟ್ಗೆ ಫಸ್ಟು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅವರು.
ಹೋಗ್ಬೋದು ಹೋಗ್ಬೋದು ಹೋಗ್ಬೋದು.
ಸೊ ಅವರು ಕೋರ್ಟ್ಗೆ ಏನಿದೆ ಎಫ್ ಐ ಆರ್ನ ಅವರು ಸಲ್ಲಿಸ್ತಾರೆ, ಅಲ್ಲಿ ನಾವು ವಾದ ಮಾಡ್ಕೊಳ್ಬೋದು ಅಂತೇಳಿ.
ಹೌದು ಹೌದು ಹೌದು, ಕೋರ್ಟ್ ಆರ್ಡರ್ ವೈಲೇಷನ್ ಆಗಿದೆ ಅಂತ ಗೊತ್ತಾಗ್ತದೆ.
ಎಸ್ ವೀಕ್ಷ, ಸೊ ಕೋರ್ಟಲ್ಲಿ ಕೇಸ್ ನಡೀತಾ ಇರುತ್ತೆ, ಅದು ಒಂದು ವರ್ಷ ನಡೀತಾ, ಹತ್ತು ವರ್ಷ ನಡೀತಾ, ಅದು ಪಡ ನಡೀತಾ ಇರುತ್ತೆ ಸರ್. ಇದರ ಮಧ್ಯ ಇದು ನಂದು ಪ್ರಾಪರ್ಟಿ ಅಂತ ಇನ್ಯಾರೋ ಬಂದು ಅದನ್ನು ಬೇಲಿ ಹಾಕೊಳ್ಳೋದಾಗಿರ್ಬೋದು, ಅಲ್ಲಿ ಗಲಾಟೆ ಮಾಡಿರ್ಬೋದು, ಹುಡುಗನ ಕರ್ಕೊಬಂದು ಅವನು ಗಲಾಟೆ ಮಾಡೋದಾಗಿರ್ಬೋದು. ಸೊ ಈ ಥರದ್ದೆಲ್ಲ ಮಾಡ್ಲಿಕ್ಕೆ ಹೋದಾಗ ಮುಂದೆ ಅವ್ರು ಏನು ಆಕ್ಷನ್ ಆಗುತ್ತೆ ಸರ್ ಕೋರ್ಟಿಂದ? ಮಾಡೋಕ್ಕೆ ಸಾಧ್ಯನಾ ಅದು ಅಂತ?
ಇಲ್ಲ ಇಲ್ಲ, ನೋಡಿ ಏನಾಗಿರ್ತದೆ, ಕೋರ್ಟಲ್ಲಿ ಇಂಜಂಕ್ಷನ್ ಅಂತ ಕೊಡ್ತಾರೆ.
ಕೋರ್ಟಲ್ಲಿ ಕೇಸ್ ನಡೀತಾ ಇರುತ್ತೆ. ಹ್ಞೂ
Order thirty nine rule one and two C P C ಕೆಳಗಡೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆರ್ಡರ್ ಮಾಡಿರ್ತಾರೆ, ಯಾರು ಪ್ಲೇಂಟಿಫ್ ಅನ್ನೋರು ಹೋಗ್ಬಿಟ್ಟು ಆರ್ಡರ್ ತೊಗೊಂಬಂದಿರ್ತಾರೆ.
ಹ್ಞೂ ಹ್ಞೂ
ಈ ಕೇಸ್ ಮುಗಿಯಲಿವರೆಗೂ ಬೇರೆಯವರು ಇಂಟರ್ಫಿಯರ್ ಆಗಬಾರ್ದು, ನನ್ನ ಪೀಸ್ಫುಲ್ ಪೊಸಿಷನನ್ನು ನಾನು ಎಂಜಾಯ್ ಮಾಡ್ತಾ ಇರೋದನ್ನು ಯಾರು ನನಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತಲೇ ಅಪ್ಲಿಕೇಶನ್ ಹಾಕಿರ್ತೀವಿ. ಜಡ್ಜ್ ಸಾಹೇಬರು ಅದನ್ನೆಲ್ಲ ಮೆರಿಟ್ ಮೇಲೆ ಅಲೌ ಮಾಡಿರ್ತಾರೆ.
ಓಕೆ, ಹ್ಞೂ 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 ಹ್ಞೂ
ಅದಾದಮೇಲೆ ನನ್ನ ಪೀಸ್ ಪೊಸಿಷನಲ್ಲಿ ನಾನಿರ್ತೀನಿ, ಅದಕ್ಕೆ ಬೇರೆಯವರು ಬಂದು ತೊಂದರೆ ಕೊಡುವಾಗಿಲ್ಲ.
ಹ್ಞೂ ಹ್ಞೂ ಓಕೆ,
ಒಂದು ವೇಳೆ ಅವರು ತೊಂದರೆ ಕೊಟ್ಟರೆ you have to lodge a complaint against him, contempt of the court, ನ್ಯಾಯಾಲಯಕ್ಕೆ ಬೆಲೆ ಕೊಟ್ಟಿಲ್ಲ ಅಂತ.
ಹ್ಞೂ ಎಸ್ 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 ಯಾಕೆಂದರೆ ಇದನ್ನು ತುಂಬ ದೊಡ್ಡ ದೊಡ್ಡವ್ರು, ನೀವು ಅವರೇ ಹೇಳಿದ್ರಿ, ಪೊಲೀಸ್ ಅವರಾಗಿರ್ಬೋದು, ರಾಜಕಾರಣಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಕಾನೂನು ಅಡಿನಲ್ಲಿ ಎಲ್ಲರೂ ಕೂಡ ತಪ್ಪು ಮಾಡೋ ಶಿಕ್ಷೆ ಆಗಲೇಬೇಕು.
ಹೌದು.
ಇದು wrightnews.